ಅಯ್ಯೋ, ಇವತ್ತು ತಾರೀಕು 25. ಇವತ್ತವ ಬರ್ತೀನಿ ಅಂತಂದ್ ಹೇಳಿದ್ದ. ಇವ್ರ ನಮ್ಮ ಮನೆಯವ್ರು ಸುಮ್ನನ ಕುಂದ್ರಂಗಿಲ್ಲ ನೋಡು. ಒಟ್ ಏನಾರ ಒಂದ್ ಕಡ್ಡಿ ಮಾಡ್ಕೊಂತಾನೆ ಇರ್ತಾರ ಮನ್ಯಾಗ. ತಡಿ, ಇವ್ರಿಗ್ ಹೋಗಿ ನೆನಪ್ ಮಾಡ್ತೀನಿ, ನೆನಪೈತೋ ಇಲ್ಲೋ ಇವ್ರಿಗೆ. ರೀ, ರೀ.
ಏನಪ್ಪಾ ಇವತ್ತ ನ್ಯೂಸ್ ಒಳಗ ಈಕಿದೇನೋಪ ಈಕಿದೆ ನಿನಗೆ ಬೆಳಕಾತ ಚಾಲು ಮಾಡಿದ ಚೀರಾಡಕ್ಕೆ ಯಾಕೇನಾತ?
ಅಯ್ಯಯ್ಯೇ, ನಂದೇನ್ರಿ ಚಿರಾಟ? ನಂದೇನ್ ಚಿರಾಟ ಇಲ್ರಿಪ್ಪ. ಇವತ್ತು ತಾರೀಕ್ 25 ನೋಡ್ರಿ, ಇವತ್ತು ಬರ್ತಾನ್ರಿ ಅವ. ನೋಡ್ರಿ, ಇಲ್ಲಿ ಹೋದ್ ಸರ ಬರೇ ಬಂದು ನಿಮಗ ಬೈದ್ ಹೋಗ್ಯಾನ್ರಿ ಏನ ಗೆಳೆಯ ಅಂತಂದ್ ಹೇಳಿ. ಈ ಸರ ಬಂದ್ರ ನಿಮ್ ಬಿಡಂಗ ಇಲ್ಲ ನೋಡ್ರಿ. ಹೌದ್ರಿ, ಅಷ್ಟಕ್ಕೆ ನಿಮ್ಗೆ ಯಾಕ್ ಬೇಕಾಗೈತ್ರಿ ಈಗ ಹೆಣ್ಗಂಡು ಕೊಡ್ಸೋದ? ಸುಮ್ ಕುಂದ್ರಾಕ್ ಬರಂಗಿಲ್ಲನ್ರಿ ನಿಮ್ಮ ಮನ್ಯಾಗ? ಏನಾರ ಒಂದ್ ಕಿತ್ವಿ ಮಾಡ್ಕೊಂತಾನೆ ಇರ್ತೀರಿ ನೋಡ್ ನೀವು.
ಏನ ಏನ ತಾರೀಕು ಇವತ್ತು 25? ಅಯ್ಯೋ, ನಾ ಏನ್ ಮಾಡ್ಲಿ ಈಗ? ನಾ ಏನ್ ಮಾಡ್ಲಿ ಈಗ? ಅವ ನೋಡಿಲಿ, ಹೋದ್ ಸಲ ಬಂದಾಗ ನನಗ ಜಗ್ಗಟ್ ಬರೀ ಬೈದ್ ಹೋಗ್ಯಾನವ. ಏನೋ ದೋಸ್ತ ಅಂತೇಳಿ ನನಗ ಬಿಟ್ಟು ಹೋದ್ನವ. ಈ ಸಲ ಬಂದ ನನಗ ಬಿಡಂಗನೇ ಇಲ್ಲವ. ಅಷ್ಟಕ್ಕೂ ನೋಡಿಲ್ಲಿ, ಹೆಣ್ಣು ಗಂಡ ಕೊಡ್ಸೋ ಕೆಲಸ ನಾನು ಮಾಡಂಗಿಲ್ಲ. ಅವ್ ತನಗ ಹಾದ್ಯಾಗ ಬೆಟ್ಟ ಆತವ, ಹಾದ್ಯಾಗ ಬೆಟ್ಟಾಗೈತಲ್ಲ, 1,000 ರೂಪಾಯಿ ತಗೋ ಅಂತೇಳಿ ಕೊಟ್ಟನವ. ಕೊಟ್ ನನಗ ಯಾವ್ದಾರ ಹುಡುಗಿ ಒಂದ್ ಸೆಟಪ್ ಮಾಡ್ಕೊಡಪ್ಪ ಅಂತ ಹೇಳಿದ್ದವ. ನಾ ಎಲ್ಲಿ ಸೆಟಪ್ ಮಾಡ್ಕೊಡ್ಲಿ ಅವಂಗ? ಬರ್ತಾನೀಗ ಅವ.
ಏನ್ರಿ, ಹುಡುಗಿ ಸೆಟಪ್ ಮಾಡ್ಕೊಡೋ ಕೆಲ್ಸಾನು ಮಾಡ್ತೀರಾ ನೀವು? ಇನ್ ಇರೋದಿಲ್ ಬಿಡ್ರಿ ನಾ ನಿಮ್ ಜೋಡಿ. ಇನ್ನು ಒಂದ್ ತಾಸನ ಇರೋದಿಲ್ರಿ ನಾ ನಿಮ್ ಜೋಡಿ. ನಾನು ಗಂಟು ಮುಟ್ಟಿ ಕಟ್ಕೊಂಡ್ ನಮ್ಮೂರ್ಗ್ ಹೊಕ್ಕೇನ್ರಿ ನಾನ. ಏನ್ರಿ ನೀವ?
ಏ ತಡಿ ತಡಿ, ನೀ ಎಲ್ಲಿ ಹೋಕ್ಕಿ? ನಾ ಹೇಳೋ ಮಾ ಸ್ವಲ್ಪ ನಿಧಾನವಾಗಿ ಕೇಳ. ನಮ್ ದೋಸ್ತಗ ನನಗ್ ಮದ್ವಿ ಮಾಡಿಸ್ಪ ಅಂತೇಳಿ ಅನ್ನಕ ಬರಂಗಿಲ್ಲ. ಅವ ಏನಂತ ಗೊತ್ತೈತೇನೆ? ನನಗ ಒಂದ್ ಹುಡುಗಿ ಸೆಟಪ್ ಮಾಡ್ಕೊಡ, ಸೆಟಪ್ ಮಾಡ್ಕೊಡ ಅಂತಾನವ. ಅಷ್ಟಕ್ಕೂ ನೋಡಿಲ್ಲಿ, ಈ ಹೆಣ್ಣು ಗಂಡ ಕೊಡ್ಸೋ ಕೆಲಸ ನಾನು ಮಾಡಂಗಿಲ್ಲ. ಅವ ನನಗ ಅವತ್ ಹಾದ್ಯಾಗ ಬೆಟ್ಟಾಗಿ 1,000 ರೂಪಾಯಿ ಕೊಟ್ಟು ಅದನ್ನ ಹೋದ್ನವ. ಆವಾಗ್ಲಿಂತ್ರ ನಾನು ಈ ಕೆಲಸ ಮಾಡಾಕತ್ತೀನಿ. ಈಗ ಏನ್ ಹೇಳ್ಬೇಕ ಅದ ಗೊತ್ತಾಗೋಲ್ಲ ನನಗೆ. ಈಗ ಬರ್ತಾ ಅಂತ ಹೇಳನೀಗವ. ಅವಂಗ ಏನ್ ಹೇಳ್ಬೇಕು ಏನು ನನಗಂತೂ ಒಂದು ಗೊತ್ತಾಗೋಲ್ದೆ. ಹೋದ್ ಸಲ ಅಂತವ ಬಾಳ್ ಸಿಟ್ಟಾಗದ ನನ್ ಮ್ಯಾಗ. ಈ ಸಲ ಏನ್ ಮಾಡ್ತಾನೋ ಏನು.
ಹ್ಮ್, ಅವ ಬರ್ತಾನ ನೋಡ್ರಿ ಈಗ. ಅವ ಬಂದ್ಮೇಲೆ ನೀವ್ ಏನ್ ಹೇಳ್ತೀರಾ ಹೇಳ್ರಿ. ಏನ ಏನೋ ಬಾಯ್ ಮಾಡಕತ್ತೀರಲ್ಲ, ಗಂಡ ಹೆಂಡ್ತಿ ಇಬ್ರು ಜಗಳ ಮಾಡಕತ್ತೀರ ನೀವು? ಅಯ್ಯ ಬಾರ ಎಂಕಮ್ಮ, ಬಾರ್ವಾ. ಬಂದೆ ಇವ ಬಂದೆ. ಮತ್ತೈತಲ್ವಾ, ನೀವಿಬ್ರು ಗಂಡ ಹೆಂಡತಿ ಬಾಯ್ ಮಾಡೋದು ನಮ್ಮ ಮನಿ ಮಠ ಕೇಳಾಕತ್ತೈತ. ಅದಕ್ಕ ನಾ ಉಣ್ಣಾಕತ್ತಿದ್ನೆ, ಉಣ್ಣ ತಾಟ್ ಅಲ್ಲೇ ಇಟ್ಟು ಜಿಕ್ಕೊಂತ ಜಿಕ್ಕೊಂತ ಓಡಿ ಬಂದ್ ನೋಡ. ಮತ್ತೆ ಜಗಳ ಮಾಡಕತ್ರಿಲ್ ನೀವು? ಹ್ಞೂನೇಯವ್ವ, ನನ್ ಗಂಡನ್ ಸಂಬಂಧ ನನಗ ಸಾಕ್ ಸಾಕಾಗಿ ಹೋಗ್ಬಿಟ್ಟತಿ. ಒಟ್ ಏನಾರ ಒಂದು ಕಿಡ್ಡಿ ಮಾಡ್ಕೊಂತಾನೆ ಇರ್ತಾರ ನೋಡ ಅವ್ರು, ಸುಮ್ಮನ ಕುಂದ್ರಂಗಿಲ್ಲ ಮನ್ಯಾಗ. ಮಾಡ್ರಿ ಅವ್ವ, ಜಗಳ ಮಾಡ್ರಿ, ಜಗಳ ಮಾಡೋದ್ ಬಿಡ್ಬ್ಯಾಡ್ರಿ. ನಾನು ನಿಮ್ಮಿಬ್ರು ಗಂಡ ಹೆಂಡತಿ ಬಾಯಿ ಕೇಳಿ ನಾನು ಉಣ್ಣೋದ್ ಬಿಟ್ಟು ಓಡ್ಕೊಂತ ಬಂದೇನಿ ಖುಷಿಯಾಗಿ. ಜಗಳ ಮಾಡೋದ್ ಬಿಡ್ಬಾರ್ದವ, ಮಾಡ್ರಿ, ಜಗಳ ಮಾಡ್ರಿ. ಮಾಡ್ಪ ನೀನು ಜಗಳನ. ನೋಡಿಲ್ಲಿ, ನಾ ಬಂದಿನ ಅಂತಂದ್ ಹೇಳಿ ನೀವು ಸಂಕೋಚ ಪಟ್ಕೊಂಡ್ ಜಗಳ ಮಾಡೋದ್ ಬಿಡ್ಬ್ಯಾಡ್ರಿ. ಜಗಳ ಮಾಡ್ರಿ, ಮಾಡ್ರಿ, ಜೋರ್ ಮಾಡ್ರಿ, ಇನ್ನು ಮಾಡ್ರಿ, ಇನ್ನು ಬಾಯಿ. ಯಾಕ್ ಸುಮ್ನಾದ್ರಿ? ಮಾಡ, ನೀನ್ ಮಾಡ ಬಾಯಿ.
ಏ, ಯಾರಿಕಿ ಯಾರಿಕಿ? ಏ ಹೋಗ್ಬೆ ಹೋಗೆ, ಮನಿಗ್ ಹೋಗ್, ಮನಿಗ್ ಹೋಗೆ. ನಿನಗೆ ಮಾಡಾಕ ಕೆಲ್ಸ ಬಗ್ಸ ಐತಿಲ್ಲ, ಈಕಿ ಜಗಳ ನೋಡಬೇಕ ಅಂತೆ. ಹೋಗ್ಬೆ ಹೋಗ. ಏ ಈಕಿ ಮೊದಲ ಮನೆ ಕಳ್ಸ ಮೊದಲ ಆಕಿಗೆ. ನಡಿ.
ಯಪ್ಪ, ನಿನ್ ಕೈ ಮುಗಿತೀನಿ, ನಿನ್ ಕಾಲ್ ಬೀಳ್ತೀನಿ ಯಪ್ಪ, ನನಗ ಮನಿಗ್ ಹೋಗ ಅನ್ನಕ್ ಹೋಗ್ಬೇಡ. ಅಲ್ಲ ಯಪ್ಪ, ನನ್ನ ಜಗಳ ನೋಡ್ದ ಬಾಳ ದಿನ ಆಗೇತಿ. ಊರಾಗ ಜಗಳ ಇಲ್ಲ, ಓಣ್ಯಾಗ ಜಗಳ ಇಲ್ಲ, ಯಾವ ಮನ್ಯಾಗನ ಜಗಳ ಇಲ್ಲ. ನನ್ನ ಜಗಳ ನೋಡ್ಲಿಲ್ಲ ಅಂದ್ರ ಹುಚ್ಚಾಡ್ದಂಗ ಆಕತಿಯಪ್ಪ. ನನಗ ಮನಿಗ್ ಹೋಗ ಅನ್ನಕ್ ಹೋಗ್ಬೇಡಪ್ಪ. ನೋಡಿಲಿ, ನಿಮ್ ಮನ್ಯಾಗಿಂದ ನನಗ ಚಾ ಬೇಡ, ಊಟ ಬೇಡ, ಏನೇನು ಬೇಡ. ನನಗ ಜಗಳ ನೋಡ್ದ ಇರಕ್ ಆಗಂಗಿಲ್ಲಪ್ಪ. ನನಗ್ ಮನಿಗ್ ಹೋಗ ಅನ್ನಕ್ ಹೋಗ್ಬೇಡಪ್ಪ. ಜಗಳ ಮಾಡ್ರಿ, ಲಘು ಮಾಡ್ರಿ ಯಪ್ಪ, ಲಘು ಮಾಡ್ರಿ ಇನ್ನ ಜಗಳನ. ರೀ, ಅಲ್ಲೇನ್ ಮಾಡಕತ್ತೀರಿ ನೀವು? ಇವ್ರು ಸಣ್ಣ ಹುಡ್ರಗತೆ ಏನ್ ಕೇಳಕತ್ತೀರ ಏನ, ನನಗಂತ್ರ ಒಂದು ಗೊತ್ತಾಗೋಲ್ತ. ನನಗಂತ್ರ ಒಳಗ್ ಬಾಳ ಕೆಲ್ಸ ಐತಿ, ಹೊಕ್ಕಿ ನಾನ್.
ಬೇ ಹೋಗ್ಬೆ ಹೋಗ, ಮನಿಗ್ ಹೋಗ್, ಮನಿಗ್ ಹೋಗ.
ನಾವ್ ನೋಡಪ್ಪ, ಮನಿಗ್ ಹೋಗನ್ನಕ್ ಹೋಗ್ಬೇಡ. ನಾನ್ ಮನಿಗ್ ಹೋಗೋದಿಲ್ಲ, ಎಲ್ಲಿ ಹೋಗೋದಿಲ್ಲ. ಮತ್ತ ಅವ ಯಾವನ ಬರ್ತ್ ನಂದಿದ್ನಲ್ಲ ಜಗಳ ಮಾಡಕ, ಮತ್ತ ಅವ್ನ್ ಲಗುನ ಫೋನ್ ಹಚ್ಚ, ಅವನು ಬರ್ಲಿ, ಜಗಳ ಚಾಲು ಮಾಡುವಂತ್ರಿ. ತಗ ಅಡ್ಕೆಲಿ, ತಗ ಅಡ್ಕೆಲಿ ಹಾಕ್ಯಂದ ಅವಂಗ ಫೋನ್ ಹಚ್ಚ ಲಗುನ.
ಲಘು ಫೋನ್ ಹಚ್ಚಿ ಕರ್ಸಂಗ ಜಗಳ ನೋಡ್ಬೇಕಂತೆ. ನಿನಗ್ ಮಾಡಾಕ ಕೆಲ್ಸ ಪಗಸ ಐತಿಲ್ಲ. ಏ ಹೇಳಾಕಿಗೆ ಹೇಳಾಕಿಗೆ.
<laughs> ಈ ಮಗ ಯಾರಿಗೆ ಭಯ ಆಗತ್ತಾನೆ ಮಗ. ಮತ್ತೇನ ಕಿತಾಪತಿ ಕಡ್ಡಿ ಮಾಡ್ಯಾನಿವ. ನನ್ ಹೆಂಡತಿ ಐತಲ್ಲ, ಇವಂಗ ಬಾಳ ಚಲೋ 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 ಅಂತಾಳೆ. ಇವತ್ತು ನನಗ ಬಾಳ ಅಂದ್ರ ಬಾಳ ಚಲೋ ಟೈಮ್ ಐತಿ. ನನ್ನ ಹೆಂಡತಿ ಕರ್ಕೊಂಡ್ ಹೊಕ್ಕೇನ, ಈಗ ತೋರಿಸ್ತೇನಿ ಇವನ್ ಅಸ್ಲಿ ಬಣ್ಣ ಏನಂತೇಳಿ. <laughs> ಏನ್ ಮಾಡಾಕತ್ತಿ ನೀನ? ನೋಡಿಲ್ಲಿ, ನೀ ಅವಂಗ ಚಲೋ ಚಲೋ ಅಂತಿಲ್ಲ, ಮಗ ಏನ ಜಗಳ ಮಾಡಾಕತ್ತಾನವ. ಬಾ ಬಾ, ಅಲ್ಲಿ ತಳಗ್ ಹೋಗುಮ, ನಾವು ನೋಡುನ್ ಹೋಗಿ ಏನ್ ಜಗಳ ಮಾಡಾಕತ್ತಾನ ಅಂತೇಳಿ.
ರೀ, ನೀವ್ ಇಷ್ಟ ತಕೊಂಡ ಅಲ್ಲಿ ಕಿವಿ ಕೊಟ್ಟು ಕೇಳಾಕತ್ತಿದ್ರಲ್ಲ, ಅವ್ರ ಮನ್ಯಾಗಿನ್ ಜಗಳ ಕೇಳಾಕತ್ತಿದ್ರೆ ನೀವು ಎಂತವ್ರ ಅದಿರಿ ನೀವು? ನೆಕ್ಲೆಸ್ ಸೂಪರ್ ಐತ್ ನೋಡ್ರಿ.
<laughs> ನೋಡಿಲ್ಲಿ, ನನಗ ಗೊತ್ತೈತಿ ಆ ಮಗ ಹೆಂಗದಾನ ಅಂತೇಳಿ. ಅದು ನಿನಗೂ ಗೊತ್ತಾಕತ್ ಬಾ ಇವತ್ತೆ. ಬಾಣಿ ಬಾ, ನಾನು ಸುಮ್ ಬಾಣಿ, ನಿನಗೆಲ್ಲ ಗೊತ್ತಾಕೈತಿ ಇವತ್ತೆ ಆ ಮಗ ಹೆಂಗದಾನ ಅಂತೇಳಿ.
ರೀ, ಅವ್ರು ಚಲೋನ ಅದಾರ್ರಿ. ಅವ್ರ ಹೆಂಗ್ ಅದಾರ ಅನ್ನೋದು ನಿಮಗೂ ಗೊತ್ತಾಕತಿ ಇವತ್ತು. ಬರ್ರಿ ಹೋಗೊಂಬರ್ರಿ ಅವ್ರ ಮನಿಗೆ.
ನಡಿ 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 ನಡಿ.
ಯಪ್ಪ, ನಾ ಹಗ್ಲಲ್ಲಿ ಯಾಕ ಮನಿಗ್ ಹೋಗು ಮನಿಗ್ ಹೋಗ ಅನ್ನಕತ್ತಿ? ನಾ ಮನಿಗ್ ಹೋಗೋದಿಲ್ಲ. ಈಗ ನಿಮ್ ಮನ್ಯಾಗ ಜಗಳ ಹತ್ತೈತ ಅನ್ನೋದು ಗೊತ್ತಾಗೈತ್ ನನಗ. ನೋಡಿಲಿ, ಯಾವ್ದಾರ ಒಂದ್ ಮೂಲೆ ಕುತ್ಕೊಂಡ್ ನಾನು ನಿಮ್ ಜಗಳ ನೋಡ್ತೀನಿ, ಯಾರಿಗೂ ಗೊತ್ತಾಗ್ಲಿಲ್ದಂಗ. ನೀವು ಜಗಳ ಚಾಲೂ ಮಾಡ್ರಿ. ನೋಡ್ರಿಲಿ, ನಾ ಅಲ್ಲಿ ಕುತ್ಕೊಂಡೇನ ಅಂತ ಹೇಳಿ ನೀವು ಅನ್ಕೊಳಕ ಹೋಗ್ಬೇಡ್ರಿ. ನಾ ಸುಮ್ನ ಕುತ್ಕೊಂಡ್ ಜಗಳ ನೋಡ್ತಿರ್ತೀನಿ. ನನ್ ಹಗ್ಲಲ್ಲ ಹೋಗ್ ಹೋಗ್ ಅನ್ನಕ್ ಹೋಗ್ಬೇಡಪ್ಪ. ಇವತ್ ನಾ ಹೋಗೋದಿಲ್ಲ ಎಲ್ಲಿ.
ಏ, ನೋಡ ನೋಡ, ಈಕಿಗೆ ಬೆಕ್ಕಿಗೆ ಚೆಲ್ಲಾಟ ಆದ್ರೆ ಇಲ್ಲಿಗೆ ಪ್ರಾಣ ಸಂಕಟ ಅಂತೆ. ಈಕಿ ಏನ ಒಂದು ಮೂಲ್ಯಾಗ ಕುಂತ ನಮ್ ಜಗಳ ನೋಡ್ತಾಳಂತೆ. ಬೇ ಹೋಗ್ಬೆ ಹೋಗೆ, ಮನಿಗ್ ಹೋಗ್, ಮನಿಗ್ ಹೋಗೆ.
ಕುಂದಿರ್ಬೇಕು ಕುಂದೂರೆ, ನಿನ್ನ ಜಗಳ ನೋಡ್ಬೇಕಲ್ಲ. ನಾವು ಏನ್ರ ಪ್ಲಾನ್ ಮಾಡಿ ನಮ್ಮ ಮನ್ಯಾಗ ಜಗಳ ನಡಂಗಿಲ್ಲ. ಅವ ಬಂದಂಗ ಐತಲ್ಲ, ನಾನೇ ಒಂದೇನ್ರ ತಲ್ಯಾಗ ಒಂದ್ ಹಾಕಿ ನಾನೇ ಅವ ಬಾಯ್ನ ಮಾಡಂಗಿಲ್ಲ, ಜಗಳನ ಮಾಡಂಗಿಲ್ಲ. ಅವಾಗ ನಾನು ಹುಡುಗಿನೂ ತೋರಿಸ್ತೇನಿ.